Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಸಿನಿ ಜರ್ನಿಯಲ್ಲಿ ಹಲವು ಇಂಟ್ರೆಸ್ಟಿಂಗ್ ವಿಷಯಗಳಿವೆ. ಮೊದಲ ಚಿತ್ರದಲ್ಲಿ ಹಿಡಿದು ಮಾರ್ಟಿನ್ ಚಿತ್ರದವರೆಗೂ ಎಲ್ಲವೂ 2 ವರ್ಷ ಮತ್ತು 3 ವರ್ಷಗಳಷ್ಟು ಟೈಮ್ ತೆಗೆದುಕೊಂಡಿವೆ. ಆದರೆ ಹೀಗೆ ಟೈಮ್ ತೆಗೆದುಕೊಳ್ಳಲು ಹಲವಾರು ಕಾರಣಗಳು ಇವೆ. ಒಂದೊಂದು ಚಿತ್ರವು ಒಂದೊಂದು ರೀತಿ ತೊಂದರೆ ಕೊಟ್ಟಿರೋದು ಇದೆ. ಆದರೂ ಸಿನಿಮಾಗಳು ರಿಲೀಸ್ ಆಗಿ ಹಿಟ್ ಆಗಿವೆ. ಮಾರ್ಟಿನ್ ಚಿತ್ರ 250 ದಿನಗಳವರೆಗೂ ಚಿತ್ರೀಕರಣ ಆಗಿವೆ. ಬಿಗ್ಗೆಸ್ಟ್ ಚಿತ್ರವೂ ಇದಾಗಿದೆ. ಬಹುಕೋಟಿಯ ಈ ಸಿನಿಮಾದ director AP Arjun. Cine journey ಮತ್ತು ಧ್ರುವ ಸರ್ಜಾ ಜರ್ನಿ ಒಟ್ಟಿಗೆ ಸಾಗಿ ಬಂದಿದೆ. ಈ ಸ್ಪೆಷಲ್ ಕಲಾವಿದರ ಇನ್ನಷ್ಟು ಮಾಹಿತಿ ನೋಡ್ಕೊಂಬರೋಣ ಬನ್ನಿ. ಧ್ರುವ ಸರ್ಜಾ ರಾತ್ರೋರಾತ್ರಿ ಹೀರೋ ಆದವರಲ್ಲ. ಮೊದಲ ಚಿತ್ರಕ್ಕೆ ಆಯ್ಕೆಯಾದ ಪರಿಯ ಕೂಡ ವಿಶೇಷವಾಗಿಯೇ. ಬೀದಿ ನಾಟಕದಲ್ಲಿ ಧ್ರುವ ಸರ್ಜಾ ಆ್ಯಕ್ಟ್ ಮಾಡ್ತಿದ್ರು. ಜೋರ್ ಜೋರಾಗಿಯೇ ರಸ್ತೆಗಳಲ್ಲಿ ಡೈಲಾಗ್ ಕೂಡ ಹೊಡಿತಿದ್ರು. ಆಗಲೇ ಡೈರೆಕ್ಟರ್ ಎ.ಪಿ. ಅರ್ಜುನ್ ಕಣ್ಣಿಗೆ ಬಿದ್ದವರು ಧ್ರುವ ಸರ್ಜಾ. ಅಲ್ಲಿಂದಲೇ ಶುರುವಾದ ಇವರ ಪರಿಚಯ ಮುಂದೆ ಒಂದು ಚಿತ್ರ ಮಾಡೋ ಮಟ್ಟಿಗೆ ಹೋಯಿತು. ಹಾಗೆ ಅದ್ಧೂರಿ ಸಿನಿಮಾ ಶುರು ಆಯಿತು. ಆದರೆ ಈ ಚಿತ್ರ ಮಾಡೋ ಮೊದಲು ಧ್ರುವ ಸರ್ಜಾ 108 ಕೆಜಿ ಇದ್ದರು. ಹಾಗಾಗಿ ಡೈರೆಕ್ಟರ್ ಎ.ಪಿ. ಅರ್ಜುನ್ ಈ ಯುವ ನಟನಿಗೆ ಒಂದು ಚಾಲೆಂಜ್ ಕೂಡ ಕೊಟ್ಟಿದ್ದರು. ಅದ್ಧೂರಿ ಚಿತ್ರಕ್ಕೆ ಹೀರೋ ಆಗಬೇಕಂದ್ರೆ ತೂಕ ಇಳಿಸಬೇಕಾಗಿದೆ. 20ರಿಂದ 25 ಕೆಜಿ ತೂಕ ಇಳಿಸಬೇಕಾಗುತ್ತದೆ. ಹಾಗೆ ಎ.ಪಿ. ಅರ್ಜುನ್ ಹೇಳಿದ್ದೇ ತಡ ನೋಡಿ, ಧ್ರುವ ಸರ್ಜಾ ತೂಕ ಇಳಿಸೋಕೆ ಏನು ಬೇಕೋ ಅದನ್ನು ಮಾಡೋಕೆ ಶುರು ಮಾಡಿದ್ರು. ಹಾಗಾಗಿ ಅದ್ಧೂರಿ ಚಿತ್ರದಲ್ಲಿ ಧ್ರುವ ಸರ್ಜಾ ಅಷ್ಟು ಸಣ್ಣಗೆ ಕಾಣಿಸ್ತಾರೆ. ಇದಾದ ಮೇಲೆ ಧ್ರುವ ಸರ್ಜಾ ಅಭಿನಯದ ಈ ಚಿತ್ರಕ್ಕೆ ಟೋಕ್ ಅಡ್ವಾನ್ಸ್ ಅನ್ನೋ ಹಾಗೆ ಡೈರೆಕ್ಟರ್ ದುಡ್ಡು ಕೂಡ ಕೊಟ್ಟಿದ್ರು. ಆ ದುಡ್ಡು ಎಷ್ಟಾಗಿತ್ತು ಗೊತ್ತಾ? ಡೈರೆಕ್ಟರ್ ಎ.ಪಿ. ಅರ್ಜುನ್ ತಮಗೆ ಕಿಸ್ಗೆ ಕೈ ಹಾಕಿದರು. ಹಾಗೆ ಅವರ ಜೇಬಿನಲ್ಲಿ ಕೇವಲ 5 ರೂಪಾಯಿ ಇತ್ತು. ಅದನ್ನು ಕೊಟ್ಟವರೇ, ನಾನು ಅದ್ಧೂರಿ ಸಿನಿಮಾ ಮಾಡಿದರೆ ಅದಕ್ಕೆ ನೀನೇ ಹೀರೋ ಅಂತಲೇ ಹೇಳಿದರು. ಆ ಪ್ರಕಾರ ಸಿನಿಮಾ ಶುರು ಆದಮೇಲೆ ಧ್ರುವನೇ ಅದ್ಧೂರಿ ಚಿತ್ರದ ಹೀರೋ ಆದರು. ಆದರೆ ಅದ್ಧೂರಿ ಸಿನಿಮಾ ಶುರು ಆದಮೇಲೆ ಅಂದುಕೊಂಡಂತೆ ಬೇಗ ಮುಗಿಯಲೇ ಇಲ್ಲ. ಕಾರಣ ಹಲವಾರು ಸಮಸ್ಯೆಗಳು ಇದ್ದವು. ಚಿತ್ರ ಶುರು ಆದಾಗ ಇದ್ದ ನಿರ್ಮಾಪಕರು ಬದಲಾಗ್ತಲೇ ಹೋದರು. ಸಿನಿಮಾ ಮುಗಿಯೋ ಹೊತ್ತಿಗೆ ಐದನೇ ಪ್ರೊಡ್ಯೂಸರ್ ಬಂದಿದ್ದರು. ಅಷ್ಟೆಲ್ಲ ತೊಂದರೆ ಮಧ್ಯೆನೂ ಅದ್ಧೂರಿ ಸಿನಿಮಾ ಚಿತ್ರೀಕರಣ ಮುಗಿಸಿತು. ರಿಲೀಸ್ ಆಗಿ ಹಿಟ್ ಕೂಡ ಆಯಿತು. ಒಟ್ಟಾರೆ ಕನ್ನಡ ಅದ್ಧೂರಿ ಚಿತ್ರ ಹಲವು ಕಷ್ಟ ನಷ್ಟಗಳ ಎದುರಿಸಿಯೇ ರೆಡಿಯಾಗಿತ್ತು ಅಂತಲೇ ಹೇಳಬಹುದು.